ನಾನು TM class ಎಲ್ಲ ಸೇರಿದ್ದೀನಿ. ಅದೆಲ್ಲ ಅವನಿಗೆ ಪಾಯಿಂಟ್ಸು ಅದು ಕೊಟ್ಕೊಂಡು ಬರ್ತಾ ವೇಟ್ ಕಮ್ಮಿ ಆಗಿದ್ದಾನೆ.
ಕಡಿಮೆ ಆಗಿದ್ದಾನೆ. ಓಕೆ. colornumerology ಎದಕ್ ಬೇಕು?
colornumerology ಅವನಿಗೆ ಮದ್ವೆಗೋಸ್ಕರ. 29 ವರ್ಷ ಸರ್.
29 ವರ್ಷ. ಡೇಟ್ ಆಫ್ ಬರ್ತ್ ಇದೆನಾ?
Yes sir. 6 1995.
10 1995. ಕರೆಕ್ಟಾಗಿ ಬರ್ದಿದ್ದೀನಾ?
ಹಾ ಸರ್, ಕರೆಕ್ಟ್.
ನಿಮ್ ಪ್ರೊಫೈಲ್ ಮೂವ್ ಆಗುತ್ತೆ. ಅಂದ್ರೆ ಬೇರೆ ಬೇರೆಯವರಿಗೆ ಈ ತರ ಒಂದು ಹುಡುಗ ಇದಾನೆ ಅಂತ ಒಂದು ಪ್ರೊಫೈಲ್ ಹೋಗುತ್ತೆ. ಅದ್ರ ಜೊತೆಗೆ ಈ ನಂಬರ್ ಇಂದ ಸ್ವಲ್ಪ ಒಂದು ಸ್ಟಮಕ್ ವೀಕ್ನೆಸ್ ಇದೆ, ಅದೆಲ್ಲ ಕಡಿಮೆ ಆಗ್ಬಿಟ್ಟು ಕಫ, ಮಾರ್ನಿಂಗ್ ಕಾಫ್ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ.
ಹಾ, Okay sir.
ಸರಿನಾ? Thank you.
ತುಂಬಾ
So ತಾವೆಲ್ಲರೂ colour numerology introduction class attend ಆಗಿದ್ರಲ್ವಾ August 20ನೇ ತಾರೀಕು? ಸೊ ಕ್ಲಾಸು ಆಗಸ್ಟ್ 30ರಿಂದ ಸ್ಟಾರ್ಟ್ ಆಗುತ್ತೆ. ಗಣೇಶನ್ ಕಳಿಸ್ಬಿಟ್ಟು ನಾವು ಸ್ಟಾರ್ಟ್ ಮಾಡೋಣ. ಓಕೆ, 27 ಹಬ್ಬ, 28, 29 3 ದಿವಸ ಮೋಸ್ಟ್ ಆಫ್ ಎಲ್ಲ ಕಡೆ ಗಣೇಶನ ಬಿಡೋ ಸಮಯ. ನಾವು ಆಗಸ್ಟ್ 30ನೇ ತಾರೀಕಿಂದ we will start colour numerology ಕನ್ನಡದಲ್ಲಿ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ. ಸೊ ಸುಮಾರು ಜನಕ್ಕೆ ಬೇರೆ ಬೇರೆ ತರ ಅನುಭವ ಆಯ್ತು ಮೊನ್ನೆ ಕ್ಲಾಸಲ್ಲಿ. ನಂಬರ್ 2 ಡಾರ್ಕ್ ಬ್ಲೂ ಇಂದ ಕೆಲವರಿಗೆ ತಲೆನೋವು ಹೋಯ್ತು, ಕೆಲವರಿಗೆ ತಲೆನೋವು ಬಂತು, ಇನ್ನು ಕೆಲವರಿಗೆ ಸುಸ್ತು ಕಡಿಮೆ ಆಯ್ತು, ಇನ್ನು ಕೆಲವರಿಗೆ ಬಾಡಿ ಹೀಟ್ ಆಯ್ತು, ಬೆವರು ಬಂತು. ಸೊ ಸುಮಾರು ಮಿರಾಕ್ಲಸ್ ಚೇಂಜಸ್ ಅನ್ನ ನೋಡಿದೀವಿ. ಒಂದು ನಂಬರ್ ಅಲ್ಲಿ ಅಷ್ಟೊಂದು, ಒಂದು ನಂಬರ್ ಒಂದು ಕಲರ್. ಅದೇ ನಂಬರ್ 2ನ ನಾವು ರೆಡ್ ಅಲ್ಲಿ ಕೊಡ್ತೀವಿ, ಗ್ರೀನ್ ಅಲ್ಲಿ ಕೊಡ್ತೀವಿ, ಡಾರ್ಕ್ ಬ್ಲೂ ಅಲ್ಲಿ ಕೊಡ್ತೀವಿ, ಓಕೆ, ಸ್ಕೈ ಬ್ಲೂ ಅಲ್ಲಿ ಕೊಡ್ತೀವಿ. ಸೊ ಈಚ್ ನಂಬರ್ಗೆ ಅದರದ್ದೇ ಆದ ಒಂದು ಎಫೆಕ್ಟ್ ಇರುತ್ತೆ ಅಲ್ವಾ? ಸೊ ತಮ್ಮೆಲ್ರಿಗೂ ಈ ಒಂದು ಕ್ಲಾಸಿಗೆ ಸ್ವಾಗತ. ತುಂಬಾ ನೀವು it's all our energy only. ನಾವು ನಮ್ಮ ದೇಹದ ಎನರ್ಜಿನ ಜಸ್ಟ್ ಕಲರ್ಸ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ. ಸೊ ಬೇಸ್ಡ್ ಆನ್ that ಒಬ್ಬ ಸ್ಟೂಡೆಂಟ್ ಹೇಳಿದ್ರು ತುಂಬಾ ಧೈರ್ಯ ಬಂತು ಅಂತ. ಸೊ ಯಾಕಂದ್ರೆ ಫೋರ್ಸ್ ಹಂಗಿರುತ್ತೆ ನಂಬರ್ 2 ಡಾರ್ಕ್ ಬ್ಲೂ ಅಲ್ಲಿ. ಸೊ ಇವತ್ತು ಇನ್ ಜನರಿಕ್ ಆಗಿ ನಿಮ್ಮ ಅನುಭವಕ್ಕೆ ಬರೋ ತರ ಕೆಲವೊಂದು ಕನ್ಸಲ್ಟೇಷನ್ ಕೊಡ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆದ್ರೆ, ಚೆನ್ನಾಗಿ ವರ್ಕ್ ಆದ್ರೆ, ನೀವು ಕಲಿಬೇಕು ಇದನ್ನ ಅಂದ್ಕೊಂಡ್ರೆ ಡೆಫಿನೆಟ್ ಆಗಿ ಆಗಸ್ಟ್ 30ನೇ ತಾರೀಕು ಏನೋ ಒಂದು ಈ ಕೋರ್ಸ್ ಸ್ಟಾರ್ಟ್ ಆಗುತ್ತೆ, ಇದಕ್ಕೆ ಜಾಯಿನ್ ಆಗ್ಬೋದು. ಸರಿನಾ? ಸೊ ನೋಡೋಣ, ಯಾರಿಗಾದ್ರೂ ಏನಾದ್ರು ತೊಂದರೆ ಇದ್ರೆ ನಾವು ನಂಬರ್ಸ್ ಕೊಡ್ತಾ ಹೋಗೋಣ. ಎಸ್ ಆರ್ ಮಾಲಾ, ನಮಸ್ಕಾರ. ಯಾವ ಊರಮ್ಮ?
ಬೆಂಗಳೂರು ಸರ್.
ಬೆಂಗಳೂರು. ಹೇಳಿ ಮೇಡಮ್,
ಸರ್, ನಮ್ದು ಮಗನ್ಗೆ ಹೇಳ್ಬೇಕಿತ್ತು.
ಹೇಳಿ.
ಅವನ ಹೆಲ್ತ್ ಸ್ವಲ್ಪ ಮಾರ್ನಿಂಗ್ ತುಂಬಾ ಕಾಫ್ ಬರುತ್ತೆ ಅವನಿಗೆ. ಬೆಳಿಗ್ಗೆ ಎದ್ದಾಗ ತುಂಬಾ ಕೆಮ್ಮಿರುತ್ತೆ.
ಓಕೆ,
ಅಷ್ಟು ಸ್ವಲ್ಪ ವೆಯ್ಟ್ ಇದ್ದಾನೆ.
ಓಕೆ.
ನಾನು TM class ಎಲ್ಲ ಸೇರಿದ್ದೀನಿ. ಅದೆಲ್ಲ ಅವನಿಗೆ ಪಾಯಿಂಟ್ಸು ಅದು ಕೊಟ್ಕೊಂಡು ಬರ್ತಾ ವೆಯ್ಟ್ ಕಮ್ಮಿ ಆಗಿದ್ದಾನೆ.
ಕಡಿಮೆ ಆಗಿದ್ದಾನೆ. ಓಕೆ. colornumerology ಎದಕ್ ಬೇಕು?
colornumerology ಅವನಿಗೆ ಮದ್ವೆಗೋಸ್ಕರ. 29 ವರ್ಷ ಸರ್.
29 ವರ್ಷ. ಡೇಟ್ ಆಫ್ ಬರ್ತ್ ಇದೆನಾ?
Yes sir. 6 1995.
10. 1995. ಕರೆಕ್ಟಾಗಿ ಬರ್ದಿದ್ದೀನಾ?
ಹಾ ಸರ್, ಕರೆಕ್ಟ್.
ಸೊ 6 1 6 12 13 14. ಹಾಂ, ಹೇಳಿ madam. It's a combination of 6 and 4. I ಥಿಂಕ್ ವ್ಯವಹಾರ ಚೆನ್ನಾಗಿ ಮಾಡೋ ಚಾನ್ಸಸ್ ಇದೆ.
ಹೌದು ಸರ್. ಹಾ ಸರ್, ಅಬಕಾರಿ ಇಲಾಖೆ ಇದ್ದಾನೆ.
ಏನ್ ಕೆಲಸ ಮಾಡ್ತಾನೆ? ದುಡ್ಡು ಚೆನ್ನಾಗಿ ಬರ್ತಾ ಇದೆನಾ? ಗೊತ್ತಿಲ್ಲ, ನಂಬರ್ ಪ್ರಕಾರ ಬರ್ತಾ ಇದೆ. ಸುಮ್ಮನೆ ತಮಾಷೆ ಮಾಡಿದೆ.
ಆಯ್ತು ಸರ್. ನಿಮ್ಮ ಇದು ಬರ್ಲಿ, ಚೆನ್ನಾಗಾಗ್ಲಿ ಅವನು.
ಸೊ ಚೆನ್ನಾಗಿ ಆಗುತ್ತೆ. ಯಾಕಂದ್ರೆ ಏನಾಗಿ ವ್ಯವಹಾರ ಜ್ಞಾನ ತುಂಬಾ ಚೆನ್ನಾಗಿದೆ. ಸೊ ನಂಬರ್ ಮದುವೆ ಆಗೋದಕ್ಕಲ್ವಾ, ಅದ್ರ ಜೊತೆಗೆ ಬೆಳಿಗ್ಗೆ ಕೆಮ್ಮು ಬರುತ್ತೆ.
ತುಂಬಾ ಮಾರ್ನಿಂಗ್ ಅಲ್ಲಿ ತುಂಬಾ ಕೆಮ್ಮಿರುತ್ತೆ, ಕಫ ತುಂಬಾ ಆಚೆ ಬರುತ್ತೆ.
ಸರಿ ಮೇಡಮ್, ನಾನೊಂದು ನಂಬರ್ ಕೊಡ್ತೀನಿ. ಮೊಬೈಲ್ ಸ್ಕ್ರೀನ್ ಸೇವರ್ ಆದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಅಂಗೈಯಲ್ಲಾದ್ರೂ ಬರ್ಕೋಬಹುದು, ಇಲ್ಲಾಂದ್ರೆ ಏನಾಗ ಒಂದು ಚೀಟಿನಲ್ಲಿ ಬರೆದು ಜೇಬಲ್ಲಿ ಇಟ್ಕೋಬಹುದು.
ಓಕೆ, ಸರಿ ಸರ್.
ಓಕೆ, ಸೊ ಇವ್ರಿಗೆ ಯಾವ ನಂಬರ್ ಸೂಟ್ ಆಗುತ್ತಂದ್ರೆ you can go with number 5 sky blue.
Okay sir.
ಈ ನಂಬರ್ ಯೂಸ್ ಮಾಡಿಮಾ, ನಿಮ್ಗೆ ನಿಮ್ ಪ್ರೊಫೈಲ್ ಮೂವ್ ಆಗುತ್ತೆ.
ಹಾ.
ಅಂದ್ರೆ ಏನಾಗ ಬೇರೆ ಬೇರೆಯವರಿಗೆ ಈ ತರ ಒಂದು ಹುಡುಗ ಇದಾನೆ ಅಂತ ಒಂದು ಪ್ರೊಫೈಲ್ ಹೋಗುತ್ತೆ. ಅದ್ರ ಜೊತೆಗೆ ಈ ನಂಬರ್ ಇಂದ ಸ್ವಲ್ಪ ಒಂದು ಸ್ಟಮಕ್ ವೀಕ್ನೆಸ್ ಇದೆ, ಅದೆಲ್ಲ ಕಡಿಮೆ ಆಗ್ಬಿಟ್ಟು ಕಫ, ಮಾರ್ನಿಂಗ್ ಕಾಫ್ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ.
ಹಾ. Okay sir.
ಸರಿನಾ? Thank you.
ತುಂಬಾ.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.